ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲಿಗೆ ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮಕ್ಕೆ ಸ್ವಾಗತ. ಇಂದು ನನ್ನ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮವನ್ನು ಈ ಒಂದು ವಿಡಿಯೋ ಮುಖಾಂತರ ನಿಮ್ಮ ಜೊತೆಗೆ ಶೇರ್ ಮಾಡುತ್ತಿದ್ದೇನೆ. ಮೊದಲಿಗೆ ಲಕ್ಷ್ಮೀ ದೇವಿಯ ಒಂದು ಶ್ಲೋಕವನ್ನು ಹೇಳುವುದರ ಮೂಲಕ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಓಂ ಶ್ರೀಂ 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 ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ. ಮೊಟ್ಟ ಮೊದಲಿಗೆ ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಲಕ್ಷ್ಮೀ ದೇವಿಯನ್ನು ಧನ, ಸಂಪತ್ತು ಮತ್ತು ಸಮೃದ್ಧಿಯ ದೇವತೆ ಎಂದು ಪೂಜಿಸುತ್ತಾರೆ. ಶ್ರಾವಣ ಮಾಸದ ಪ್ರತಿ ವರ್ಷದ ಶ್ರಾವಣ ಮಾಸದಲ್ಲಿ ಬರುವಂತಹ ಈ ವರಮಹಾಲಕ್ಷ್ಮಿಯನ್ನು ಪೂಜಿಸುವುದರಿಂದ ಅಷ್ಟ ಲಕ್ಷ್ಮಿಯರ ಆಶೀರ್ವಾದ ನಮಗೆ ಪ್ರಾಪ್ತಿಯಾಗುತ್ತದೆ. ಅಷ್ಟ ಲಕ್ಷ್ಮಿಯರು ಯಾರು ಎಂದರೆ ಆದಿಲಕ್ಷ್ಮಿ. ಆದಿಲಕ್ಷ್ಮಿಯನ್ನು ಮೂಲ ಲಕ್ಷ್ಮಿ ಅಥವಾ ಆದಿಶಕ್ತಿ ಅಂತ ಪೂಜೆ ಮಾಡ್ತಾರೆ. ಎರಡನೆಯ ದೇವಿ ಧನಲಕ್ಷ್ಮಿ, ಈಕೆ ಸಂಪತ್ತಿನ ದೇವತೆಯಾಗಿದ್ದಾಳೆ. 3 ಧಾನ್ಯಲಕ್ಷ್ಮಿ, ಆಹಾರ ಮತ್ತು ಪೋಷಣೆಯ ದೇವತೆ. 4 ಗಜಲಕ್ಷ್ಮಿ, ಆನೆಗಳ ಮೇಲಿನ ಅಧಿಕಾರದ ದೇವತೆ, ಈಕೆ ಶಕ್ತಿ ಮತ್ತು ಅಧಿಕಾರವನ್ನು ಸೂಚಿಸುತ್ತಾಳೆ. 5 ಸಂತಾನ ಲಕ್ಷ್ಮಿ, ಈಕೆಯು ಮಕ್ಕಳನ್ನು ದಯಪಾಲಿಸುವ ದೇವತೆಯಾಗಿದ್ದಾಳೆ. 6 ವೀರಲಕ್ಷ್ಮಿ, ಈಕೆಯು ಧೈರ್ಯ ಮತ್ತು ಶಕ್ತಿಯ ದೇವತೆಯಾಗಿದ್ದಾಳೆ. 7 ವಿದ್ಯಾಲಕ್ಷ್ಮಿ, ಜ್ಞಾನ ಮತ್ತು ಕಲಿಕೆಯ ದೇವತೆಯಾಗಿದ್ದಾಳೆ. ವಿಜಯಲಕ್ಷ್ಮಿ, ವಿಜಯ ಮತ್ತು ಯಶಸ್ಸಿನ ದೇವತೆಯಾಗಿದ್ದಾಳೆ. ಹೀಗೆ ಅಷ್ಟಲಕ್ಷ್ಮಿಯರನ್ನು ಪೂಜಿಸುವಂತಹ, ಅಷ್ಟಲಕ್ಷ್ಮಿಯರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಇರುವಂತಹ ಹಬ್ಬ ಅಂದರೆ ಅದು ವರಮಹಾಲಕ್ಷ್ಮಿ ಹಬ್ಬ. ಆದ್ದರಿಂದಲೇ ನಾವು ಕಂಕಣವನ್ನು ಕಟ್ಟುವಾಗ 8 ಗಂಟುಗಳನ್ನು ಹಾಕ್ತೀವಿ ಕಂಕಣವನ್ನು ಕಟ್ಕೋಬೇಕಾದ್ರೆ. ಸ್ನೇಹಿತರೆ, ಶ್ರೀ ಮಹಾಲಕ್ಷ್ಮಿಯು ವೈಕುಂಠದ ಅಧಿಪತಿ ಶ್ರೀ ವಿಷ್ಣುವಿನ ಅಥವಾ ನಾರಾಯಣನ ಪತ್ನಿ. ಹಣ ಮತ್ತು ಹಣ, ಐಶ್ವರ್ಯ, ಸಿರಿ ಸಂಪತ್ತುಗಳ ಅಧಿದೇವತೆ. ಲಕ್ಷ್ಮಿಯನ್ನ ಮಹಾಲಕ್ಷ್ಮಿ ಅಂತ ಕೂಡ ಕರೀತಾರೆ. ಶ್ರೀ ಎಂದರೆ ಸಿರಿ ಅಥವಾ ಸಂಪತ್ತಿನ ಅಧಿದೇವತೆ ಎಂದು ಹೆಸರು. ಇನ್ನು ಲಕ್ಷ್ಮಿಯ ಹೆಸರುಗಳನ್ನು ನಾವು ನೋಡಿದಾಗ ಲಕ್ಷ್ಮಿಯನ್ನು ಕಮಲದ ಹೂವಿಗೆ ಹೋಲಿಕೆ ಮಾಡ್ತಾರೆ. ಕಮಲಗೆ ಬಹಳ ಸಂಪರ್ಕವನ್ನು ಕೂಡ ಕಲ್ಪಿಸ್ತಾರೆ. ಆಕೆಯ ಹಲವಾರು ಹೆಸರುಗಳು ಆ ಹೂವಿಗೆ ಸಂಬಂಧಿಸಿದ್ದೇ ಆಗಿದೆ. ಪದ್ಮಪ್ರಿಯೆ, ಪದ್ಮವನ್ನು ಇಷ್ಟಪಡುವವಳು. ಪದ್ಮ ಅಂದರೆ ಕಮಲ. ಪದ್ಮಮಾಲಾಧಾರ ದೇವಿ, ಪದ್ಮದ ಹಾರವನ್ನು ಧರಿಸಿರುವವಳು ಅಂತ. ಪದ್ಮಮುಖಿ, ಕಮಲದಂತೆ ಸುಂದರವಾದ ಮುಖವುಳ್ಳವಳು ಅಂತ. ಪದ್ಮಾಕ್ಷಿ, ಕಮಲದಂತೆ ಸುಂದರವಾದ ಕಣ್ಣುಗಳುಳ್ಳವಳು ಅಂತ. ಪದ್ಮಹಸ್ತೆ ಅಂದರೆ ಕಮಲವನ್ನು ಕೈಯಲ್ಲಿ ಹಿಡಿದವಳು ಅಂತ. ಪದ್ಮ ಸುಂದರಿ ಅಂದರೆ ಕಮಲದಷ್ಟೇ ಸುಂದರವಾಗಿರುವವಳು ಅಂತ. ಭಾರ್ಗವಿ ಅಂದರೆ ಋಷಿ ಭೃಗುವಿನ ಮಗಳ ಅವತಾರ ಅಂತ ಕೂಡ ಇಲ್ಲಿ ನಾವು ಲಕ್ಷ್ಮಿಯ ಹೆಸರುಗಳಲ್ಲಿ ಕಾಣ್ತೀವಿ. ಹಾಗೆಯೇ ಹಾಡು ಪ್ರಸಿದ್ಧವಾದಂತಹ
ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲನೀ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ಹೀಗೆ ಕಮಲದ ಹೋಲಿಕೆಯನ್ನು ಮಾಡ್ತಾ ಸಾಕಷ್ಟು ಹಾಡುಗಳನ್ನು ರಚನೆ ಮಾಡಿರುವುದನ್ನು ಕೂಡ ನಾವು ಕಾಣಬಹುದು. ಮಹಾಲಕ್ಷ್ಮಿಯನ್ನು ಪೂಜಿಸುವಂತಹ ಭಾರತದ ಪ್ರಸಿದ್ಧ ಮಹಾಲಕ್ಷ್ಮಿ ದೇವಾಲಯಗಳು ಅಂದರೆ ಚಿಕ್ಕಮಗಳೂರಿನ ಮಹಾಲಕ್ಷ್ಮಿ ದೇವಾಲಯ, ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಾಲಯ, ಮಹಾರಾಷ್ಟ್ರದ ಕೊಲ್ಲಾಪುರದಮ್ಮ ಲಕ್ಷ್ಮಿಯ ದೇವಿಯನ್ನು ಕೂಡ ನಾವು ಕಾಣಬಹುದು. ಇನ್ನು ಮಹಾಲಕ್ಷ್ಮಿಯ ಪ್ರಸಿದ್ಧ ಮಂತ್ರಗಳು. ಇನ್ನು ಈ ಸಂದರ್ಭದಲ್ಲಿ ಲಕ್ಷ್ಮಿ ಬೀಜ ಮಂತ್ರದ ರಹಸ್ಯವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಸಂಪತ್ತಿನ ಕಂಪನವನ್ನು ಹೆಚ್ಚಿಸಿ ಕೆಲಸ ಮಾಡುತ್ತದೆ ಈ ಲಕ್ಷ್ಮಿ ಬೀಜ ಮಂತ್ರ. ಈ ಮಂತ್ರವನ್ನು ಪದೇ ಪದೇ ಜಪಿಸುವುದರ ಮೂಲಕ ನಕಾರಾತ್ಮಕತೆಯನ್ನು ದೂರವಿಟ್ಟು ಸಂಪತ್ತಿನ ಸಕ್ರಿಯತೆಯನ್ನು ಹೆಚ್ಚಿಸುತ್ತದೆ. ಮಂತ್ರ ಅಥವಾ ಶ್ಲೋಕ ಅಂದರೆ ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಈ ಒಂದು ಶ್ಲೋಕದ ಅರ್ಥ ಅಂದರೆ ಓಂ ಎಂದರೆ ಆದಿಸ್ವರೂಪದ ಶಕ್ತಿ, ರೀಂ ಎಂದರೆ ದೈವಿಕ ಸ್ತ್ರೀ ಶಕ್ತಿಗೆ ಸಂಬಂಧಿಸಿದ ಪ್ರಬಲ ಬೀಜ ಶಬ್ದ, ಶ್ರೀಂ ಎಂದರೆ ಲಕ್ಷ್ಮೀ ದೇವತೆಗೆ ಸಂಬಂಧಿಸಿದ ಬೀಜ ಶಬ್ದ, ಸಮೃದ್ಧಿ ಮತ್ತು ಸಮೃದ್ಧಿಯನ್ನು ಪ್ರತಿನಿಧಿಸುತ್ತದೆ ಶ್ರೀಂ ಎನ್ನುವಂತಹದ್ದು. ಇನ್ನು ಲಕ್ಷ್ಮೀಭ್ಯೋ ಅಂದರೆ ಸಂಪತ್ತು ಮತ್ತು ಸಮೃದ್ಧಿಯ ದೇವತೆ ಲಕ್ಷ್ಮಿಯನ್ನು ಉಲ್ಲೇಖಿಸುತ್ತದೆ. ನಮಃ ಎಂದರೆ ದೇವರಿಗೆ ನಮಸ್ಕಾರ ಅಥವಾ ಶರಣಾಗತಿ ಎಂದು ಅರ್ಥ. ಲಕ್ಷ್ಮೀ ಬೀಜ ಮಂತ್ರವನ್ನು ಲಕ್ಷ್ಮೀ ದೇವಿಯ ಎಲ್ಲ ಶಕ್ತಿಗಳ ಮೂಲವೆಂದು ಪರಿಗಣಿಸಲಾಗಿದೆ.
ಲಕ್ಷ್ಮೀ ದೇವಿಯ ಬೀಜ ಮಂತ್ರವು ಕೇವಲ ಶ್ರೀಂ ಆಗಿದ್ದು, ಇದನ್ನು ಇತರ ಪದಗಳೊಂದಿಗೆ ಸಂಯೋಜಿಸಿ ವಿವಿಧ ಮಂತ್ರಗಳನ್ನು ರೂಪಿಸಲಾಗಿದೆ. ಆದ್ದರಿಂದ ಶ್ರೀಂ ಎನ್ನುವಂತಹದ್ದು ಅತ್ಯಂತ ಶಕ್ತಿಶಾಲಿ ಬೀಜ ಮಂತ್ರವಾಗಿದೆ. ಇದಾಗಿದೆ ಸ್ನೇಹಿತರೆ, ಇಂದಿನ ನನ್ನ ವರಮಹಾಲಕ್ಷ್ಮಿಯ ಸಂಭ್ರಮದ ಜೊತೆಗೆ ಹಬ್ಬದ ಬಗ್ಗೆ ನಾನು ತಿಳಿದುಕೊಂಡಿರುವಂತಹ ವಿಶೇಷವಾದಂತಹ ಮಾಹಿತಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.